I want to show you a few verses in the book of Proverbs.
ಜ್ಞಾನೋಕ್ತಿಗಳು ಪುಸ್ತಕದಿಂದ ಕೆಲವು ವಚನಗಳನ್ನು ನಿಮಗೆ ತೋರಿಸ ಬಯಸುತ್ತೇನೆ.
Proverbs chapter thirteen.
ಜ್ಞಾನೋಕ್ತಿಗಳು ಹದಿಮೂರನೇ ಅಧ್ಯಾಯ.
Oh, I long that this imbalance will be restored
ನಾನು ಬಯಸುವಂಥದ್ದೇನಪ್ಪ ಅಂದರೆ ಈ ಒಂದು ಅಸಮತೋಲನ ಸ್ಥಿತಿಯು ಸರಿ ಹೋಗಬೇಕು ಎಂಬುದಾಗಿ.
and that we will get a little more balanced in our churches, even if it means breaking down fortresses.
ನಮ್ಮ ಸಭೆಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮತೋಲನ ಕಾಯ್ದುಕೊಳ್ಳಬೇಕು. ಇನ್ನೊಂದು ಅರ್ಥದಲ್ಲಿ ಕೋಟೆಗಳು ಒಡೆಯಲ್ಪಡಬೇಕು.
It says in Second Corinthians ten, there are fortresses in our mind.
ಎರಡು ಕೊರಿಂಥ ಹತ್ತರಲ್ಲಿ ಹೇಳುತ್ತೆ, ನಮ್ಮ ಮನಸ್ಸಿನಲ್ಲಿ ಕೋಟೆಗಳು ಇವೆ ಅಂತ.
Do you know that?
ನಿಮಗೆ ಗೊತ್ತಿದೆನಾ ಅದು?
Break down these fortresses that have been built up through the years
ಅನೇಕ ವರ್ಷಗಳಿಂದ ಕಟ್ಟಲ್ಪಟ್ಟಿದ್ದ ಈ ಕೋಟೆಗಳನ್ನು ಒಡೆದು ಹಾಕಿರಿ.
so that we can bring every thought, all these thoughts hidden in captives, to the obedience of Jesus Christ in the New Testament.
ನಮ್ಮ ಮನಸ್ಸಿನ ಎಲ್ಲ ಯೋಚನೆಗಳನ್ನು, ಅಂದರೆ ಬಂದಿಯಾಗಿದ್ದ ಪ್ರತಿಯೊಂದು ಯೋಚನೆಗಳನ್ನು ಯೇಸು ಕ್ರಿಸ್ತನಿಗೆ ವಿಧೇಯರಾಗುವುದಕ್ಕೆ ನಡೆಸಬೇಕು ಈ ಒಂದು ಹೊಸ ಒಡಂಬಡಿಕೆಯಲ್ಲಿ.
Proverbs thirteen and verse three reads like this.
ಜ್ಞಾನೋಕ್ತಿಗಳು ಹದಿಮೂರು ಮೂರು ಈ ರೀತಿಯಾಗಿ ಓದತ್ತೆ,
The one who guards his mouth preserves his life.
ತನ್ನ ಬಾಯನ್ನು ಕಾಪಾಡುವವನು ಜೀವವನ್ನು ಕಾಯುತ್ತಾನೆ ಎಂಬುದಾಗಿ.
Do you want to preserve your life? Let me give you a little suggestion. Guard your mouth.
ನೀವು ನಿಮ್ಮ ಜೀವವನ್ನು ಕಾಯ್ಕೋಬೇಕಾ? ನಿಮ್ಮ ಬಾಯನ್ನು ಕಾಪಾಡ್ಕೊಳ್ರಿ. ಹಾಗಾದರೆ ಇದು ಒಂದು ನನ್ನ ಸಣ್ಣ ಸಲಹೆ.
The one who opens wide his lips comes to ruin.
ತನ್ನ ತುಟಿಗಳನ್ನು ಅಗಲವಾಗಿ ತೆರೆಯುವವನಿಗೆ ನಾಶನವಾಗುವುದು ಎಂಬುದಾಗಿ ಅಲ್ಲಿದೆ.
And an even stronger verse in chapter eighteen and verse twenty-one.
ಇದಕ್ಕಿಂತ ಬಲವಾದ ವಾಕ್ಯ ಬಂದು ಜ್ಞಾನೋಕ್ತಿಗಳು ಹದಿನೆಂಟು ಇಪ್ಪತ್ತೊಂದರಲ್ಲಿದೆ.
Death and life are in the power of the tongue,
ನಾಲಿಗೆಯ ವಶದಲ್ಲಿ ಮರಣವೂ ಜೀವವೂ ಇದೆ,
and those who love it will eat its fruit.
ಅದನ್ನು ಪ್ರೀತಿಸುವವರು ಅದರ ಫಲವನ್ನು ತಿನ್ನುವರು.
If you love death, you will gossip, you will backbite, you will criticize,
ನೀವು ಮರಣವನ್ನು ಪ್ರೀತಿ ಮಾಡಿದರೆ ಚಾಡಿ ಹೇಳುವವರಾಗ್ತೀರಿ, ಹಿಂದೆ ಮಾತನಾಡುವವರಾಗ್ತೀರಿ ಮತ್ತು ಇತರರನ್ನು ಟೀಕೆ ಮಾಡುವವರಾಗ್ತೀರಿ.
you'll be curious, you'll be a busybody in matters that don't concern you.
ನಿಮಗೆ ಸಂಬಂಧ ಪಡದೇ ಇರುವ ವಿಷಯದಲ್ಲಿ ನೀವು ತಲೆ ಹಾಕ್ತೀರಿ ಮತ್ತು ಅದರ ವಿಷಯವಾಗಿ ಕುತೂಹಲ ಉಳ್ಳವರಾಗ್ತೀರಿ.
You'll get angry,
ನೀವು ಕೋಪವನ್ನು ಮಾಡ್ಕೊಳ್ತೀರಿ,
you'll speak bitter words because you love death. You say, no, I don't love death. You do.
ನೀವು ಕಹಿ ಭಾವನೆಯ ಮಾತುಗಳನ್ನು ಆಡ್ತೀರಿ. ನೀವು ಹೇಳ್ಬೋದು, ನಾನು ಮರಣವನ್ನು ಪ್ರೀತಿಸ್ತಿಲ್ಲ ಅಂತ, ಆದರೆ ನೀವು ನಿಜವಾಗ್ಲೂ ಮರಣವನ್ನು ಪ್ರೀತಿಸ್ತಿದ್ದೀರಿ ಅಂತ ಅರ್ಥ.
If you didn't love death, you wouldn't be such a gossiper.
ನೀವು ಮರಣವನ್ನು ಪ್ರೀತಿ ಮಾಡ್ತಿಲ್ಲ ಅಂದರೆ ಆ ರೀತಿಯಾಗಿ ಚಾಡಿ ಮಾತುಗಳನ್ನು ಹೇಳುವವರಾಗಿರಲ್ಲ ನೀವು.
Those who love life, they'll be very careful to avoid all that
ಯಾರು ಜೀವವನ್ನು ಪ್ರೀತಿಸ್ತಾರಲ್ಲ ಅವರು ಬಹಳ ಎಚ್ಚರಿಕೆಯಿಂದ ಇರ್ತಾರೆ ಅವುಗಳಿಂದ ದೂರ ಇರಲು.
and say, hey, I don't want death to come out of my tongue.
ನೀವು ಹೇಳ್ತೀರಿ, ನನ್ನ ನಾಲಿಗೆಗೆ ಯಾವುದೇ ಮರಣ ಬರಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳುವರಾಗ್ತೀರಿ.
I want life to come out of my tongue. They will seek to speak words of encouragement,
ನನ್ನ ನಾಲಿಗೆಯಲ್ಲಿ ಜೀವ ಬರಬೇಕು ಅಂತ ಇಷ್ಟಪಡ್ತೀರಿ. ನೀವು ನೀವು ಪ್ರೋತ್ಸಾಹದ ಮಾತುಗಳನ್ನು ಆಡಬೇಕು ಅಂತ ಬಯಸುತ್ತೀರಿ.
to bless other people.
ನೀವು ಇತರ ಜನರನ್ನು ಆಶೀರ್ವದಿಸ್ತೀರಿ.
They'll hold back words which the devil says, say that.
ಸೈತಾನನು ಹೇಳು ಅಂತ ಹೇಳುವ ಮಾತನ್ನ ನೀವು ಹಿಡಿದಿಟ್ಕೊಳ್ತೀರಿ, ಹೇಳಲ್ಲ ಅಂತ.
They'll be very careful. Death and life are in the power of the tongue.
ಜೀವ ಮತ್ತು ಮರಣ ಎರಡೂ ಕೂಡ ನಾಲಿಗೆಯ ವಶದಲ್ಲಿದೆ.
And the one who loves whichever f- will eat that fruit.
ಯಾರು ಯಾವುದನ್ನೇ ಪ್ರೀತಿಸಿದರೂ ಅದರ ಫಲವನ್ನು ತಿಂದೇ ತಿಂತಾರೆ.
I told you about the fire of the Holy Spirit that sat on the heads of people on the day of Pentecost in the shape of a tongue.
ನಾನು ನಿಮಗೆ ಹೇಳಿದೆ, ಪಂಚಶತಮ ದಿನದಂದು ಜನರ ತಲೆಯ ಮೇಲೆ ಪವಿತ್ರಾತ್ಮನ ಬೆಂಕಿಯು ನಾಲಿಗೆಯ ರೂಪವಾಗಿ ಬಂದು ಕೂತುಕೊಂಡಿತು ಅಂತ.
In James chapter three, it says about another fire.
ಯಾಕೋಬ ಮೂರನೇ ಅಧ್ಯಾಯದಲ್ಲಿ ಇನ್ನೊಂದು ಬೆಂಕಿ ಬಗ್ಗೆ ಮಾತನಾಡುತ್ತಲ್ಲಿ ಇಲ್ಲಿ ಹೇಳುತ್ತೆ, ಆರನೇ ವಚನ,
It says here in verse six, James three verse six,
ಯಾಕೋಬ ಮೂರು ಆರು,
the tongue is a fire,
ನಾಲಿಗೆಯು ಬೆಂಕಿಯಾಗಿದೆ,
the very world of sin.
ದುಷ್ಟ ಲೋಕವು,
Imagine a world of sin sitting inside our mouth.
ನೋಡ್ರಿ, ದುಷ್ಟ ಲೋಕವು ನಮ್ಮ ಬಾಯ ಒಳಗಡೆ ಕೂತ್ಕೊಂಡ್ಬಿಟ್ಟಿದೆ.
The tongue is set in the members, defiles the whole body.
ಅದು ನಮ್ಮ ಅಂಗಗಳಲ್ಲಿ ಇದ್ದು ದೇಹವನ್ನೆಲ್ಲ ಹೊಲೆ ಮಾಡುತ್ತದೆ.
How many of you know that your tongue can defile your whole body?
ಎಷ್ಟು ಜನಕ್ಕೆ ನಿಮಗೆ ಗೊತ್ತಿದೆ ನಿಮ್ಮ ನಾಲಿಗೆಯು ನಿಮ್ಮ ದೇಹದ ಅಂಗಗಳನ್ನು ಹೊಲೆ ಮಾಡುತ್ತದೆ ಅಂತ?
It is set on fire by the fire of hell.
ಅದು ನರಕದ ಬೆಂಕಿಯನ್ನು ಹಚ್ಚಿಕೊಳ್ಳುವುದಾಗಿಯೂ ಇದೆ ಎಂಬುದಾಗಿ ಅಲ್ಲಿ ಹೇಳುತ್ತೆ.
Here's another fire.
ಇದು ಮತ್ತೊಂದು ರೀತಿಯ ಬೆಂಕಿ.
Your tongue can be set on fire by the fire of the Holy Spirit, Acts two four,
ಅಪೊಸ್ತಲ ಕೃತ್ಯಗಳು ಎರಡು ನಾಲ್ಕರಲ್ಲಿ ಹೇಳೋ ಪ್ರಕಾರ ನಿಮ್ಮ ನಾಲಿಗೆಯು ಪವಿತ್ರಾತ್ಮನ ಬೆಂಕಿಯಂತೆ ಕೂಡಬಹುದು,
or set on fire with the fire of hell, Acts three six.
ಅಥವಾ ಯಾಕೋಬ ಮೂರು ಆರರಲ್ಲಿ ಹೇಳೋ ಪ್ರಕಾರ ನರಕದ ಬೆಂಕಿಯಂತೆ ಹಚ್ಚಿಕೊಳ್ಳಬಹುದು.
Now, the only book in the Old Testament, which is like a new covenant book in Old Testament, is the book of Proverbs,
ಹಳೆಯ ಒಡಂಬಡಿಕೆಯ ಪುಸ್ತಕಗಳಲ್ಲಿ ಒಂದೇ ಒಂದು ಪುಸ್ತಕ ಹೊಸ ಒಡಂಬಡಿಕೆಯ ಪುಸ್ತಕ ಎಂಬುದಾಗಿ ತೋರಿಸ್ಕೊಡತ್ತೆ, ಅದು ಜ್ಞಾನೋಕ್ತಿಗಳು.
which emphasizes the tongue.
ಅದು ನಾಲಿಗೆ ಕುರಿತಾಗಿ ಒತ್ತಿ ಹೇಳುತ್ತೆ.
All the other books don't speak much about the tongue,
ಬೇರೆ ಎಲ್ಲ ಪುಸ್ತಕಗಳು ನಾಲಿಗೆಯ ಕುರಿತಾಗಿ ಹೆಚ್ಚಾಗಿ ಒತ್ತಿ ಹೇಳೋದಿಲ್ಲ.
because nobody in the Old Testament could control the tongue.
ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ತಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿಡಲು ಸಾಧ್ಯವಾಗ್ತಿರಲಿಲ್ಲ.
It was only in the New Covenant that God could help us to control our tongues,
ಹೊಸ ಒಡಂಬಡಿಕೆಯಲ್ಲಿ ಮಾತ್ರ ದೇವರು ನಮಗೆ ಸಹಾಯ ಮಾಡಬಲ್ಲರು ನಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿ ಇಡಲು ಅಥವಾ ನಿಯಂತ್ರಣದಲ್ಲಿ ಇಡಲು.
because there was no outpouring of the Holy Spirit on all people in the Old Testament. It's no use telling people in the Old Testament, hey, control your tongues, when they don't have the power.
ಹಳೆ ಒಡಂಬಡಿಕೆಯ ಜನರಲ್ಲಿ ಪವಿತ್ರಾತ್ಮನು ಸುರಿಸಲ್ಪಡಲಿಲ್ಲ. ಹಾಗಾಗಿ ಅವರು ತಮ್ಮ ನಾಲಿಗೆಯನ್ನು ನಿಯಂತ್ರಣದಲ್ಲಿಟ್ಕೊಳ್ಳಲು ಸಾಧ್ಯವಾಗ್ತಿರ್ಲಿಲ್ಲ. ಅದಕ್ಕಾಗಿ ಅವರಿಗೆ ನಾವು ನಿನ್ನ ನಾಲಿಗೆಯನ್ನು ನಿಯಂತ್ರಣದಲ್ಲಿಡು ಅಂತ ಹೇಳಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ, ಯಾಕೆಂದರೆ ಅವರಲ್ಲಿ ಬಲ ಇರಲಿಲ್ಲ.
You get tired after a while. If, some, if we were to ask somebody to turn this fan without electricity, yeah, you can turn your fan with a hand for a little while. After some, you get tired.
ವಿದ್ಯುತ್ ಸಹಾಯವಿಲ್ಲದೆ ಈ ಒಂದು ಫ್ಯಾನನ್ನು ತಿರುಗಿಸುವಂತ ಯಾರಿಗಾದರೂ ಹೇಳುವಾಗ ಅವರು ತಮ್ಮ ಸಾಮರ್ಥ್ಯಕ್ಕೆ ತಕ್ಕಷ್ಟು ತಿರುಗಿಸಬಹುದು. ಆ ನಂತರ ಅವರಿಗೆ ಅದು ಸಾಧ್ಯವಾಗುವುದಿಲ್ಲ.
And that's how it is trying to control the tongue without the power of the Holy Spirit.
ಪವಿತ್ರಾತ್ಮನ ಬಲವಿಲ್ಲದೆ ನಾಲಿಗೆಯನ್ನು ನಿಯಂತ್ರಣದಲ್ಲಿಡಲು ಸಾಧ್ಯವಾಗುವುದಿಲ್ಲ.
You try to control it for a few days and then you just get tired and give up.
ನೀವು ಕೆಲವು ದಿನ ಅದನ್ನು ನಿಯಂತ್ರಣದಲ್ಲಿಡೋ ಪ್ರಯತ್ನ ಮಾಡ್ಬೋದು, ನಂತರ ಸುಸ್ತಾಗ್ಬಿಡ್ತೀರಿ ನೀವು.
You cannot do it without the power of the Holy Spirit, and that's why you don't find such a teaching in the Old Testament.
ಪವಿತ್ರಾತ್ಮನ ಬಲವಿಲ್ಲದೆ ನೀವು ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಹಳೆ ಒಡಂಬಡಿಕೆಯಲ್ಲಿ ಈ ರೀತಿಯ ಪ್ರಸಂಗ ನೀವು ನೋಡೋದಿಲ್ಲ.
But why should we live in the Old Testament when the Holy Spirit has been poured out?
ಪವಿತ್ರಾತ್ಮನು ನಮ್ಮಲ್ಲಿ ಸುರಿಸಲ್ಪಡುವಾಗ ಯಾಕೆ ನಾವು ಹಳೆ ಒಡಂಬಡಿಕೆಯಲ್ಲಿ ಜೀವನ ಮಾಡಬೇಕು?
Why should we speak in other tongues and then get angry with somebody?
ಯಾಕೆ ನಾವು ಅನ್ಯ ಭಾಷೆಯಲ್ಲಿ ಮಾತನಾಡಿ ಇತರರೊಟ್ಟಿಗೆ ಕೋಪಗೊಳ್ಬೇಕು?
Don't you believe the Holy Spirit can control your mother tongue also?
ನೀವು ನಂಬೋದಿಲ್ವಾ ಪವಿತ್ರಾತ್ಮನು ನಿಮ್ಮ ಮಾತೃಭಾಷೆಯನ್ನು ಕೂಡ ಹತೋಟಿಯಲ್ಲಿಡ್ತಾನೆ ಅಂತ?
According to your faith, be it unto you.
ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಅದು ಆ ರೀತಿಯಾಗತ್ತೆ.
My faith was, God can give me other tongues and God can control my mother tongue. God said, according to your faith, be it unto you.
ನನ್ನ ನಂಬಿಕೆ ಏನಪ್ಪ ಅಂದರೆ, ದೇವರು ನನಗೆ ಅನ್ಯ ಭಾಷೆಯನ್ನು ಕೊಡ್ತಾರೆ, ಅದರಂತೆ ನನ್ನ ಮಾತೃಭಾಷೆಯನ್ನು ಹತೋಟಿಯಲ್ಲಿಡಲು ಸಹಾಯ ಮಾಡ್ತಾರೆ ಅಂತ. ಆಗ ದೇವರು ಹೇಳ್ತಾರೆ, ನಿನ್ನ ನಂಬಿಕೆಗೆ ಅನುಸಾರವಾಗಿ ಅದಾಗತ್ತೆ ಅಂತ.
Some of you, you believe that Jesus could give you other tongues, but you say, no, the Holy Spirit cannot control my mother tongue.
ನೀವು ಹೇಳ್ತೀರಿ, ನಿಮ್ಮಲ್ಲಿ ಅನೇಕರು ನನಗೆ ಪವಿತ್ರಾತ್ಮನು ಅನ್ಯ ಭಾಷೆ ವರ ಕೊಡ್ತಾನೆ, ಆದರೆ ನನ್ನ ಮಾತೃಭಾಷೆಯನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡಲ್ಲ ಅಂತ ಹೇಳ್ತೀರಿ.
According to your faith, be it unto you. All your life, you'll never be able to control your mother tongue because you don't honor the Holy Spirit.
ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಅದಾಗತ್ತೆ. ನಿಮ್ಮ ಇಡೀ ಜೀವಿತದ ಪೂರ್ತಿ ನಿಮ್ಮ ಮಾತೃಭಾಷೆ ಮೇಲೆ ನೀವು ನಿಯಂತ್ರಣ ಸಾಧಿಸಲಾಗೋದಿಲ್ಲ, ಯಾಕಂದರೆ ನೀವು ಪವಿತ್ರಾತ್ಮನನ್ನು ಘನಪಡಿಸದೇ ಇರುವ ಕಾರಣ.
You say, oh, this giant of Canaan, we cannot conquer him.
ಓ, ಇದೊಂದು ದೊಡ್ಡ ಬಲಿಷ್ಠ, ಅದನ್ನು ನಾನು ಜಯಿಸಲಾಗೋದಿಲ್ಲ ಅಂತ ನೀವು ಅಂದ್ಕೊಳ್ಳೋದಾದರೆ
According to your faith, be it unto you, that giant will rule your life all your life.
ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಅದಾಗತ್ತೆ. ಆ ಬಲಿಷ್ಠತೆಯು ನಿಮ್ಮ ಜೀವಿತವನ್ನು ನಾಶ ಮಾಡಿಬಿಡುತ್ತೆ.
It's faith.
ಅದು ನಂಬಿಕೆ.
But show me a man who says, I believe the Holy Spirit can not only give me other tongues, he can control my mother tongue.
ನನಗೆ ಒಬ್ಬ ವ್ಯಕ್ತಿಯನ್ನು ತೋರಿಸ್ರಿ, ಯಾರು ನನಗೆ ಅನ್ಯ ಭಾಷೆ ವರವನ್ನು ಪವಿತ್ರಾತ್ಮನು ಕೊಡ್ತಾನೆ, ಅದರಂತೆ ಮಾತೃಭಾಷೆಯನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡ್ತಾನೆ ಅಂತ ಹೇಳುವಂಥವ್ರನ್ನ.
God will say to him, according to your faith be it unto you, you'll find your mother tongue is controlled by the Holy Spirit too. No man can tame the tongue, but the Holy Spirit can.
ಅದು ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಆಗತ್ತೆ. ಪವಿತ್ರಾತ್ಮನು ನಿಮ್ಮ ಮಾತೃಭಾಷೆಯನ್ನು ಹತೋಟಿಯಲ್ಲಿಡುವುದನ್ನು ನೀವು ಕಂಡುಕೊಳ್ತೀರಿ. ಯಾರು ಕೂಡ ತಮ್ಮ ನಾಲಿಗೆಯನ್ನು ಹತೋಟಿಯಲ್ಲಿಡಲು ಆಗೋದಿಲ್ಲ, ಪವಿತ್ರಾತ್ಮನಿಂದ ಅದರ ಸಹಾಯದಿಂದ ಮಾತ್ರ ಸಾಧ್ಯ.
Dear brother, sister, it's all a question of how serious you are in your Christian life to take what God's word says.
ನೀವು ದೇವರ ವಾಕ್ಯ ಹೇಳುವಂಥದ್ದನ್ನು ತೆಗೆದುಕೊಳ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಕ್ರೈಸ್ತ ಜೀವಿತವನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದೀರಿ ಅನ್ನೋದು ಅಲ್ಲಿ ಬರುತ್ತೆ.